Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತಿನ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಬಂದು ಮಂಗಳವಾರದ್ದು. ನಂಗೆ ಒಂದು ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಹಾಕಿದ್ದಿಲ್ಲ ಮೂರು ದಿವಸ. ಹಂಗಾಗಿ ಒಂದು ಮೂರು ನಾಲ್ಕು ದಿವಸ ಹಿಂದೆ ಮುಂದೆ ಆಗೈತಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಬೆಳಿಗ್ಗೆ ನಮಿತಾ ಸ್ಕೂಲಿಗೆ ಹೋಗಿದ್ಲು ಆಲ್ರೆಡಿ. ಆಕೆ ಹೋದ್ಮೇಲೆ ವಿಡಿಯೋ ಮಾಡಾಕತ್ತೀನಿ, ಯಾಕಂದ್ರೆ ಇದ್ದಾಗ ಮಾಡೋಕ್ಕಾಗಿರಲಿಲ್ಲ, ಅವಸರ ಅವಸರ ಆಗಾಕತ್ತಿತ್ತು. ಹಾಗಾಗಿ ಆವತ್ತಿನ ದಿವಸ ನಾನು ಆಲೂಗಡ್ಡೆ ಪಲ್ಯ ಮತ್ತು ದೋಸೆ ಮಾಡಿದ್ದೆ. ದೋಸೆಗೆ ಈಗ ಇದು ಪಲ್ಯ ಹಚ್ಕೊಳಕತ್ತೀನಿ. ಪಲ್ಯ ಹಚ್ಕೊಂಡ್ಬಿಟ್ಟು ದೋಸೆ ಹಾಕಿದ್ರಾಯ್ತು ಅಂತೇಳ್ಬಿಟ್ಟು ಹಂಚು ಬಿಸಿಗಿಟ್ಟಿದ್ದೆ. ನೋಡ್ಬೋದು, ಹಂಚು ಬಿಸಿಗಿಟ್ಟೀನಿ. ಬೆಳಗ್ಗೆ ನಮಿತಾಗೂ ಕೂಡ ದೋಸೆ ಮತ್ತು ಆಲೂಗಡ್ಡೆ ಪಲ್ಯನ ಕೊಟ್ಟು ಕಳಿಸಿದ್ದೆ. ದೋಸೆ ಚೆನ್ನಾಗಿ ಬಂದವು, ಯಾಕಂದ್ರೆ ಹಿಂದಿನ ದಿವಸ ಹಿಟ್ಟು ಉಬ್ಬಿ ಬಂದಿಲ್ಲ ಅಂತಂದು ಹೇಳಿದ್ದೆ ನೋಡ್ರಿ ನಾನು. ಅವತ್ತಿನ ದಿವಸ ಹಿಟ್ಟನ್ನ ಒಂದು ಹನ್ನೆರಡು ಗಂಟೆ ಮ ಹನ್ನೆರಡು ಗಂಟೆವರೆಗೂ ಹೊರಗೆ ಇಟ್ಟಿದ್ದೆ. ಆಮೇಲೆ ಫ್ರಿಜ್ಜಲ್ಲಿಟ್ಟೆ, ಚೆನ್ನಾಗಿ ಹುಳಿ ಬಂದಿತ್ತು, ಅವಾಗ ಉಬ್ಬಿ ಬಂದಿತ್ತು. ಹಾಗಾಗಿ ದೋಸೆ ಮಾತ್ರ ಸಖತ್ತಾಗಿ ಬಂದವು. ಇಡ್ಲಿನೇ ಇನ್ನೂ ಹಿಟ್ಟು ಐತಿ, ಚೆನ್ನಾಗಿ ಐತಿ ಹಿಟ್ಟು. ದೋಸೆ ಅಂತೂ ಸಖತ್ತಾಗಿ ಬಂದವು, ತೋರಿಸ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಐತಿ, ಪಡ್ಡು ಅಥವಾ ಇಡ್ಲಿ ಮಾಡ್ಬೇಕಂತ ಹಂಗೆ ಇಟ್ಟೀನಿ. ಇಲ್ಲಿ ನೋಡ್ಬೋದು, ಈಗ ಹಂಚು ಬಿಸಿಗಿಟ್ಟೀನಿ. ಅದೇ ನಿನ್ನೆ ನಿನ್ನೆ ವಿಡಿಯೋದೊಳಗೆ ಹೇಳಿದ್ ನೋಡ್ರಿ, ಹೊರಗಡೆಯಿಂದ ಊಟ ತಿಂದಿದ್ಕೆ ಹೊಟ್ಟೆ ಎಲ್ಲರಿಗಿನ ಅಜೀರ್ಣ ಆಗಿ ಹೊಟ್ಟೆ ಕೆಟ್ಟೈತಿ ಅಂತಂದು ಹೇಳಿದ್ದೆ ವಿಡಿಯೋದೊಳಗೆ. ಹಂಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಒಂದು ಸ್ಪೂನಷ್ಟು ಜೀರಿಗೆನ ಕುದಿಸಿದ್ದೆ. ಒಂದೂವರೆ ಗ್ಲಾಸಷ್ಟು ನೀರಿತ್ತಲ್ಲ, ಅದು ಒಂದು ಗ್ಲಾಸ್ ಅಥವಾ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಕುದಿಸಿದ್ದೆ. ಕುದಿಸ್ಬಿಟ್ಟು ಒಂದು ಅರ್ಧ ಒಂದು ಚಹಾ ಕುಡಿತೀವಿ ನೋಡಿರಿ, ಆ ಕಪ್ಪಷ್ಟು ಕುಡಿದೆ, ಒಂದು ಕಪ್ಪಷ್ಟು ಅದು ನೀರು, ಜೀರಿಗೆ ನೀರು. ಅದು ತುಂಬ ಒಳ್ಳೆಯದು, ಮ ದೇಹಕ್ಕೂ ತಂಪಾಗುತ್ತೆ ಮತ್ತು ನಮ್ಮ ಹೊಟ್ಟೆ ಬೊಜ್ಜನ್ನು ಕೂಡ ಕರಗುತ್ತೆ. ಆಮೇಲೆ ಈ ರೀತಿ ಏನಾದರೂ ನಮ್ಗೆ ಹೊಟ್ಟೆ ಕೆಟ್ಟೈತಿ ಅಂದಾಗ ಅದನ್ನು ಕೂಡ ಮಾಡ್ಕೊಂಡು ಕುಡಿಬೋದು. ಇಷ್ಟ ಆಯಿತು, ಕಾಸ್ಕೊಂಡು ಕುಡ್ದಿದ್ದೆ ಆಲ್ರೆಡಿ. ಪಕ್ಕಕ್ಕೆ ಬಿಸಿನೀರು ಕಾಸ್ಕೊಳಕತ್ತೀನಿ. ಹಲ್ಲು ನೋವು ಯಾವಾಗ ಬಂದೈತೆ ನೋಡಿರಿ, ಅವತ್ತಿಂದ ಬಿಸಿನೀರ ಕುಡಿಯಾಕತ್ತೀನಿ. ಯಾಕಂದ್ರೆ ಹೊರಗನು ಕೂಡ ವಾತಾವರಣ ಸರಿ ಇಲ್ಲ. ಆ ವಾತಾವರಣಕ್ಕೆ ನೀರೆಲ್ಲ ಜ ಕೋಲ್ಡ್ ಆಗಿಬಿಟ್ಟಿರ್ತಾವೆ. ಹಾಗಾಗಿ ಆ ಕೋಲ್ಡ್ ಆಗಿರೋ ನೀರು ಕುಡಿದ್ರೆ ಮತ್ತೆ ವಾಪಸ್ಸು ನನಗೆ ಹಲ್ಲು ನೋವು ಬಂದ್ಬಿಡುತ್ತೆ. ಅದಕ್ಕೆ ನಾನು ಬಿಸಿನೀರ ಕುಡಿಯಾಕತ್ತೀನಿ ನೋಡಿರಿ. ಈಗ ದೋಸೆ ಹಾಕಾಕತ್ತೀನಿ. ಮಂಗಳವಾರದ ಲಾಗ್ ಅಂತ ಹೇಳಿದ್ನಲ್ಲ, ಮಂಗಳವಾರ ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅವತ್ತು ನಮ್ಮ ಮನೆಯವ್ರಿಗೂ ಕೂಡ ಹುಷಾರಿರಲಿಲ್ಲ, ಹೇಳಿದ್ನಲ್ಲ ನಿನ್ನೆ ವಿಡಿಯೋದೊಳಗೆ. ಅವ್ರಿಗೆ ಹುಷಾರಿಲ್ಲ ಅಂತ ಮನೆಯರ ಮನೇಲಿ ರಜೆ ಹಾಕಿದ್ರು. ಬಟ್ ಮತ್ತೆ ವಾಪಸ್ ಆಫೀಸ್ಗೆ ಹೋಗೋ ಅಂಥದ್ದು ಬಂತು.
ಈಗ ನೋಡಿರಿ ದೋಸೆ ಎಷ್ಟು ಚೆನ್ನಾಗಿ ಬರಾಕತ್ತೈತಿ ಫ್ರೆಂಡ್ಸು, ಸೂಪರಾಗಿ ಬರ್ತೈತಿ. ಹಂಚನ್ನು ಕೂಡ ಸೂಪರಾಗೈತಿ. ಎಲ್ಲರೂ ಕೆಲವೊಬ್ಬರು ಕೇಳ್ತೀರಿ ಹಂಚು ಎಲ್ಲಿ ತೊಗೊಂಡ್ರಿ ಅಂತಂದು. ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿನಿ ಇದನ್ನು. ಇದ್ರದ್ದು ಲಿಂಕ್ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ ಇದೇ ಥರದ ಹಂಚನ್ನು. ನಿಮಗೆ ಬೇಕಂದ್ರೆ ಬೈ ಮಾಡ್ಬೋದು ಫ್ರೆಂಡ್ಸು. ಚೆನ್ನಾಗೈತಿ, ತುಂಬ ಬಾಳಿಕೆ ಬಂದೈತಿ ನೋಡಿರಿ. ಆಲ್ರೆಡಿ ಒಂದು ಮೂರು ವರ್ಷ ಆತನ ನಾನು ತೊಗೊಂಡು, ಮೂರು ವರ್ಷ ಆಗೈತಿ ಫ್ರೆಂಡ್ಸು. ಒಂಚೂರು ಜಂಗ್ ಹಿಡ್ದಿಲ್ಲ. ಅದನ್ನು ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಚೆನ್ನಾಗಿರ್ತೈತಿ ನೋಡಿರಿ. ಕಾಸ್ಟ್ ಐರನ್ ತವಾ ತೊಗೊಂಡು ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ ಅಂತಾರೆ, ಬಟ್ ಏನು ಕಷ್ಟ ಇಲ್ಲ. ನಾವು ಅದನ್ನ ಕ್ಲೀನ್ ಮಾಡಿ ಚೆನ್ನಾಗಿ ಒಣಗಿಸ್ಬಿಟ್ಟು, ನಾನಂತೂ ಎಣ್ಣೆ ಪಣ್ಣೆ ಹಚ್ಚಂಗಿಲ್ಲ ಈಗ. ಫಸ್ಟಿಗೆ ತಂದಾಗ ಒಂದು ಸ್ವಲ್ಪ ಸೀಸ್ನಿಂಗ್ ಮಾಡಿ ಇಡ್ತಿದ್ದೆ, ಬಿಸಿ ಮಾಡಿ ಎಣ್ಣೆ ಹಚ್ಚಿ ಆರಿದ ಮೇಲೆ ಎಣ್ಣೆ ಹಚ್ಚಿ ಇಡ್ತಿದ್ದೆ. ಇದು ಏನಪ್ಪ ಅಂದರೆ ನೀರು ಬೀಳದೇ ಇರುವಂಥ ಪ್ಲೇಸಲ್ಲಿ ಇಟ್ಬಿಟ್ರೆ ಯಾವತ್ತೂ ಅದು ಹಾಳಾಗಂಗಿಲ್ಲ, ಜಂಗ್ ಹತ್ತೋದಿಲ್ಲ. ಹಂಗಾಗಿ ಡ್ರೈ ಪ್ಲೇಸ್ ಇರುತ್ತಲ್ಲ ಅಲ್ಲಿಡಬೇಕು. ಆಮೇಲೆ ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಇಟ್ಬಿಟ್ವಿ ಅಂದ್ರೆ ಏನೂ ಆಗಲ್ಲ ಫ್ರೆಂಡ್ಸು. ದೋಸೆ ಬರ್ತಾ ಬರ್ತಾ ಚೆನ್ನಾಗೇ ಬರ್ತಾವೆ. ಫಸ್ಟಿಗೆ ತೊಗೊಂಡಾಗ ಸ್ವಲ್ಪ ನಮ್ಗೆ ಕಷ್ಟ ಅನಿಸುತ್ತೆ, ಅಷ್ಟೊಂದೇನು ಕಷ್ಟ ಆಗಲ್ಲ. ಯಾಕಂದ್ರೆ ಆಲ್ರೆಡಿ ಇವನ್ನ ಕಾಸ್ಟ್ ಐರನ್ ತವಾನ ಅವರೇ ಸೀಸ್ನಿಂಗ್ ಮಾಡಿಬಿಟ್ಟಿರ್ತಾರೆ, ಮಾಡಿಬಿಟ್ಟ ಕೊಟ್ಟಿರ್ತಾರೆ. ನಮಗೇನು ಅಷ್ಟು ಕಷ್ಟ ಆಗಂಗಿಲ್ಲ. ಒಂದು ಎರಡು ಮೂರು ಸಲ ಮಾಡಿ ಮಾಡಬೇಕಾದ್ರೆ ಒಂದು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಹಿಟ್ಟನ್ನು ಕೂಡ ಚೆನ್ನಾಗಿರಬೇಕು. ಹಿಟ್ಟು ಚೆನ್ನಾಗಿದ್ದರೆ ದೋಸೆನೂ ಕೂಡ ಚೆನ್ನಾಗಿ ಬರ್ತವೆ ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತವೆ. ಕಾಸ್ಟ್ ಐರನ್ ತವಾದಲ್ಲಿ ದೋಸೆ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಆಮೇಲೆ ಟೇಸ್ಟಿಯಾಗಿ ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ. ನಾನ್ ಸ್ಟಿಕ್ಕಲ್ಲಿ ಮಾಡಿರುವಂಥ ದೋಸೆ ಮತ್ತು ಈ ಕಾಸ್ಟ್ ಐರನ್ ತವಾದಲ್ಲಿ ಮಾಡಿರುವಂಥ ದೋಸೆನ ಟೇಸ್ಟ್ ಮಾಡಿ ನೋಡಿರಿ, ಅದಕ್ಕಿಂತ ಈ ದೋಸೆಗಳು ತುಂಬ ರುಚಿಯಾಗಿ ಬರ್ತವೆ, ಟೇಸ್ಟಿಯಾಗಿರ್ತವೆ. ಆಮೇಲೆ ಜಾಸ್ತಿ ಕಪ್ಪಾಗಂಗಿಲ್ಲ ಇವು, ಗೋಲ್ಡನ್ ಕಲರ್ ಬರ್ತವೆ ಜಾಸ್ತಿ. ಅಂದರೆ ಒಂದು ಕಂದು ಬಣ್ಣ ಬರುತ್ತೆ ನೋಡಿರಿ, ಆ ಥರ ಚೆನ್ನಾಗಿ ಬರ್ತವೆ. ಈಗ ದೋಸೆ ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ರೆಡಿ ಮಾಡಿಕೊಂಡು ತೊಗೊಂಬಂದೆ. ನಮ್ಮ ನವ್ಯಾಗ ತಿನ್ನಿಸ್ಬೇಕು, ಹಾಗೆ ನಾನು ತಿಂದ್ರಾಯ್ತು ಅಂತೇಳ್ಬಿಟ್ಟು ನಾಲ್ಕು ದೋಸೆ ಹಾಕ್ಕೊಂಡಿದ್ದೆ. ಬಟ್ ನಮ್ಮ ನವ್ಯಾಗ ತಿನ್ನೋಕೆ ಆಗಲಿಲ್ಲ ಆಕಿಗೆ. ಅವತ್ತು ಕೋಲ್ಡ್ ಜೋರು ಇತ್ತು ಆಕಿಗೆ. ಹಾಗಾಗಿ ನೆಗಡಿ ಬಂತು ಅಂದ್ರೆ ಜ್ವರನೂ ಬಂದುಬಿಡುತ್ತೆ, ನೆಗಡಿ ಜೊತೆಗೆ ಜ್ವರ ಅವು ಎರಡೂ ಬಂತು ಅಂದರೆ ನಮ್ಮ ನವ್ಯ ಊಟನೂ ಮಾಡಲ್ಲ, ನೀರು ಕುಡಿಯೋಂಗಿಲ್ಲ, ಏನಿಲ್ಲ. ಹಂಗಾಗಿ ಆಕಿಗೆ ತಿನ್ಸೋದಕ್ಕೆ ಕಷ್ಟ ಆಗ್ಬಿಡ್ತೈತಿ. ಹಂಗೆ ಎಷ್ಟೇ ನಾನು ಜೋಪಾನ ಮಾಡ್ತೀನಿ, ನೀಟಾಗಿ ಆಕಿನ ಬೆಚ್ಚಗಿಡ್ಬೇಕಂದ್ರೂ ಈ ವಾತಾವರಣಕ್ಕಂತೂ ಬಂದೇ ಬಿಡುತ್ತೆ ನೆಗಡಿ ಜ್ವರ, ಏನು ಮಾಡೋಕ್ಕಾಗಿಲ್ಲ. ಇದ್ದಕ್ಕಿದ್ದಂಗೆ ಆಕಿಗೆ ನಿನ್ನೆ ನೆಗಡಿ ಜ್ವರ ಫಸ್ಟ್ ಆಕಿಗೆ ಬಂದೈತಿ, ಮತ್ತು ಇನ್ಯಾರಿಗೆ ಬಂದಿಲ್ಲ. ಆಮೇಲೆ ನಮ್ಮ ನಮ್ಮ ಮನೆಯವ್ರಿಗೂ ಕೂಡ ಬಂದೈತಿ. ಅವ್ರಂಕರ್ ಹೊರಗಡೆ ಅಡ್ಡಾಡ್ತಾರಲ್ಲ, ವಾತಾವರಣಕ್ಕೆ ಬಂದಿರ್ಬೇಕು ಅನಿಸುತ್ತೆ, ಅವರಿಂದ ಈಕಿಗೆ ಬಂದೈತಿ ಅಂತ ನಾನು ಅಂದ್ಕೊಂಡೀನಿ. ಗೊತ್ತಿಲ್ಲ, ಪ್ರತಿ ಸಲ ನೆಗಡಿ ಜ್ವರ ಬಂದರೆ ನಮ್ಮ ನಮಿತನ ಮೂಲಕನ ಬರ್ತಿತ್ತು. ಯಾಕಂದ್ರೆ ಆಕಿ ಸ್ಕೂಲಿಗೆ ಹೋಗ್ಕೊಳ್ರಿ, ಸ್ಕೂಲಲ್ಲಿ ಒಬ್ಬರು ಮಕ್ಳಿಗೆ ಬಂದರೆ ಇಡೀ ಕ್ಲಾಸಲ್ಲಿರೋ ಮಕ್ಳಿಗೆ ಎಲ್ಲರಿಗೆ ಬರ್ತಿರ್ತೈತಿ.
ಆಕಿ ಮೂಲಕ ಬರ್ತಿತ್ತು, ಬಟ್ ಈ ಸಲ ನಮ್ಮ ಮನೆಯವ್ರ ಮೂಲಕ ಬಂದೈತಿ ನೆಗಡಿ. ನಮ್ಮ ಮನೆಯವರಿಂದ ನಮ್ಮ ನವ್ಯಾಗ. ನಾವು ಅಂಕರ್ ನವ್ಯ ನಮಿತಾ ನಾನು ಸ್ವಲ್ಪ ಆರಾಮಾಗಿದ್ದೀವಿ. ಯಾವ ಹಲ್ಲು ನೋವು ಇಲ್ಲ, ಏನಿಲ್ಲ, ಆರಾಮಾಗಿದ್ದೀನಿ. ದೇವರು ಹಿಂಗೆ ಇಟ್ಟಿರಲಿ ಅಂತ ಬೇಡ್ಕೊತೀನಿ. ಹೇಳೋಕ್ಕಾಗಲ್ಲ ಯಾವಾಗ ಏನಾಕೈತಿ ಹೇಳೋಕ್ಕಾಗಂಗಿಲ್ಲ. ನಾವು ಅನ್ಕೊತೀವಿ, ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಈಗ ನಾವು ಏನಾಗಿಲ್ಲ ಆರಾಮಾಗಿದ್ದೀವಿ ಅಂತೀವಿ ನೋಡಿರಿ, ಅವತ್ತಿನ ಮರುದಿನನೇ ಏನಾರ ಒಂದು ಪ್ರಾಬ್ಲಮ್ ಬಂದ್ಬಿಡುತ್ತೆ. ಅದಕ್ಕೆ ಏನು ಹೇಳಕ್ಕೆ ಹೋಗ್ಬಾರ್ದು, ಚೆನ್ನಾಗದೀವಿ ಅಂತ. ನಮ್ಮ ಕಡೆ ಅಷ್ಟೈತಿ ಇಷ್ಟೈತಿ ಹಂಗೈತಿ ಹಿಂಗೈತಿ ಅಂತ ಹೇಳಕ್ಕೂ ಆಗಲ್ಲ. ಇಲ್ಲಿ ನೋಡಿರಿ ದೋಸೆ ತಿನ್ನತ್ತಿದ್ದೆ. ಸೆನ್ಸೋಡೈನ್ ಪೇ ಪೇಸ್ಟ್ ಬರುತ್ತೆ ನೋಡಿರಿ, ಹಚ್ಚಿ ತಿಕ್ಕಿದ್ದೆ, ಹಂಗಾಗಿ ಗುಳ್ಳೆ ಥರ ಆಗಿ ಉರಿಯಕತ್ಬಿಟ್ಟಿತ್ತು.
ನೋಡಿರಿ, ಇವಾಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ವ್ಲಾಗ್. ಮನ್ಯಾಗ ಎಲ್ಲರಿಗೂ ಹುಷಾರಿಲ್ದಂಗೆ ಆಗ್ಬಿಟ್ಟೈತಿ ಫ್ರೆಂಡ್ಸ್. ಏನು ಹೇಳಬೇಕು, ನವ್ಯಾಗ ನೆಗಡಿ, ಸ್ವಲ್ಪ ಲೈಟಾಗಿ ಜ್ವರ ಅದಾವು. ನೆಗಡಿದು ಹಾಕೀನಿ ಬೆಳಿಗ್ಗೆ. ಇಷ್ಟು ಗಾನ ಭಜಾನ ಇವತ್ತು ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಇಷ್ಟು ಗಾನ ಭಜಾನ ಸ್ಟಾರ್ಟ್ ಆಗ್ಬಿಟ್ಟೈತಿ ಆಕಿದಂತ್ರು. ಇವಾಗ ಸ್ನಾನ ಮಾಡಿಸ್ಲಿಲ್ಲ ಆಕಿಗೆ. ಕೈ ಕಾಲು ಮುಖ ತೊಳೆದು ಸ್ವೆಟರು ಸಾಕ್ಸು ಎಲ್ಲ ಹಾಕಿ ಕುಂದರ್ಸೀನಿ, ನೀರು ಕುಡಿಸಿ. ನೋಡ್ಬೋದು. ನನಗೂ ಗ್ಯಾಸ್ಟ್ರಿಕ್, ನಮ್ಮ ಮನೆಯವ್ರಿಗೂ ಜ್ವರ. ನಮಿತಾಗ ನಿನ್ನೆ ಗ್ಯಾಸ್ಟ್ರಿಕ್ ಫುಲ್ ಹೊಟ್ಟೆ ನೋವಿತ್ತು. ಆಕೆಗೆ ಆರಾಮಾಯ್ತಂತ ನಿನ್ನೆ ವಾಮಿಂಟ್ ಆಯಿತು ಆಕೆಗೆ. ವಾಮಿಂಟ್ ಆದಮೇಲೆ ಎಲ್ಲ ಕ್ಲಿಯರ್ ಆಯಿತು, ಮಮ್ಮಿ ಆರಾಮಾದೆ ನಾನು ಅಂತಂದ್ಲು. ನನಗೂ ಕೂಡ ಹಾಗೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತಿ ಫ್ರೆಂಡ್ಸು. ಯಾಕಂದ್ರೆ ಮೊನ್ನೆ ಸಂಡೇ ಇದನ್ನು ತೊಗೊಂಬಂದ್ವಿ ನೋಡಿರಿ, ಬಿರಿಯಾನಿ ಕಬಾಬು. ಅದು ಖಾಲಿ ಹೊಟ್ಟೆಗೆ ತಿಂದ್ಬಿಟ್ವಿ. ಹೊರಗಿಂದ ಬೇರೆ, ಹೊರಗಿಂದ ನೋಡ್ತಿರಲ್ಲ, ನಾವು ಜಾಸ್ತಿ ತಿನ್ನಂಗಿಲ್ಲ ತರಿಸ್ಕೊಂಡು, ಯಾವಾಗಲೂ ಮನ್ಯಾಗನ ಮಾಡ್ತೀವಿ. ಏನೋ ಅಪರೂಪಕ್ಕೆ ತೊಗೊಂಬಂದು ತಿನ್ನಿಸಿದ್ರೆ ಹಿಂಗಾಯ್ತು. ಇನ್ನೊಂದು ಸಲ ತರಲೇಬಾರ್ದಪ್ಪ ಅನಿಸ್ಬಿಡ್ತೈತಿ. ಬೆ ಬಟ್ ಕೆಲವೊಂದು ಟೈಮಲ್ಲಿ ಅನಿವಾರ್ಯ ತಂದು ತಿನ್ನಿಸ್ತಿರ್ತೀವಿ, ತಿಂತಿರ್ತೀವಿ. ಹಿಂಗಾಗಿ ಐತೆ ನೋಡಿರಿ ಈಗ ಮನ್ಯಾಗ ಎಲ್ಲರ್ಗು. ನನಗಿನ್ನೂ ಗ್ಯಾಸ್ಟ್ರಿಕ್ಕು ಕಡ್ಮೆನೇ ಆಗಿಲ್ಲ. ನೋಡೋಣ ಯಾವಾಗ ಕಡಿಮೆ ಆಕೈತಿ. ಹಲ್ಲು ನೋವು ಒಂದು ಸ್ವಲ್ಪ ಕಡಿಮೆ ಆಗೈತಿ. ಕಡಿಮೆ ಆಗೈತೆ ಅಂದ್ಕೂಡ್ಲೆ ಮತ್ತೆ ಬರ್ತೈತಿ. ಯಾಕಂದ್ರೆ ಎದಕ್ಕೆ ಬರ್ತಂದ್ರೆ ಅದು ನಾನು ಏನಾದರೂ ಸ್ವೀಟು ಈ ಥರ ಜ್ಯೂಸು, ಚಹಾ, ಆಮೇಲೆ ತಣ್ಣನೆ ನೀರು ಕುಡಿದ್ರೆ ಬರ್ತೈತಿ ಫ್ರೆಂಡ್ಸ್. ಅದಕ್ಕೆ ನಿನ್ನೆ ಸಂಜೆ ಮುಂದೆ ಫುಲ್ ಫುಲ್ಲು ಚಳಿ ಜ್ವರ ಆಗಿಬಿಟ್ಟಿತ್ತು ನನಗಂತೂ. ಚಳಿ ಬಂದು ಮಲ್ಕೊಂಬಿಟ್ಟೆ. ಒಂದು ಬರೀ ಒಂದು ರೈಸ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ರೈಸ್ ನಮ್ಮ ಮನೆಯವರ ಮಾಡಿದರು. ರೈಸ್ ಮಾಡಿ ಆಮೇಲೆ ಎಬ್ಸಿದ್ರು. ಮೊಸರಿತ್ತು, ಅನ್ನ ಮೊಸರು ಹಾಕ್ಕೊಂಡು ತಿಂದ್ವಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬೇರೆ, ಉಷ್ಟ್ರಿಗೆ ಜೀರ್ಣ ಆಗಿಬಿಟ್ಟೈತಿ. ಅದು ಜೀರ್ಣ ಆಗಿಲ್ಲ ಅದು ನಾವು ತಿಂದಿದ್ದು. ಹಂಗಾಗಿ ತಿಂದೀವಿ, ಮಕ್ಕೊಂಡಿವಿ, ಅದು ಜೀರ್ಣನೇ ಆಗಿಲ್ಲ. ಯಾವತ್ತೂ ಈ ಥರ ಆಗಿದ್ದಿಲ್ಲ, ಎಲ್ಲರಿಗೂ ಆಗೈತಿ ಈ ಸಲ.
ಅದ್ರಾಗ ಎದ್ದು ಮಾಡ್ಬೇಕು ನೋಡ್ರಿ. ಮತ್ತು ಈಗ ಹಂಗಾಗೈತಿ ಹಿಂಗಾಗೈತಿ ಅಂತ ಕುತ್ಕೊಂಡ್ರೆ ಆಗೋದಿಲ್ಲ. ಕೈಯಾಗ ಹಿಡ್ಕೊಂಡಿನಿ ಫೋನ್, ಕೈ ನುಸಾಕತ್ ನೋಡ್ರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹುಷಾರದೀವಿ. ಮತ್ತು ಮಾಡೋದು ಮಾಡೋದು ಮನೆ ಕೆಲಸ, ತಿನ್ನೋದು ತಿನ್ನೋದು. ಬೆಳಿಗ್ಗೆ ಎರಡೆರಡು ದೋಸೆ ತಿಂದೆ, ಈಕೆ ಅಂತೂ ಒಂದೇ ತಿಂದ್ಲು. ಈಗ ತಿಂತಾಳೋ ಇಲ್ಲ, ಹಾಕಿದ್ರು ಆಕಿಗೆ ಹುಷಾರಿಲ್ಲ ಅಂದ್ರೆ ಏನೂ ತಿನ್ನೋದೇ ಇಲ್ಲ. ಮನಗಿಸಿದ್ದೆ, ಒಂದು ಅರ್ಧ ತಾಸು ಮಕ್ಕೊಂಡ್ಲು, ಮತ್ತು ಹೊಳ್ಳಿ ಮಕ್ಕೊಂಡೇ ಇಲ್ಲ. ವಿಕ್ಸ್ ಮೈಗೆಲ್ಲ ಹಚ್ಚಿ ಮನಗಿಸಿದ್ದೆ, ಒಂದು ಅರ್ಧ ತಾಸು ಅಷ್ಟೇ ಮಕ್ಕೊಂಡ್ಲು. ಮಿಕ್ಕಿದ ಟೈಮ್ನಾಗ ಭಾಳ ತನ ಮಕ್ಕೊಂತಾಳೆ. ಬಟ್ ಇವತ್ತು ಲೇಟಾಗಿ ಇದು ಬೇಗ ಎದ್ಬಿಟ್ಲು. ನಿನ್ನೆ ಎಷ್ಟೊತ್ತಿನ ಮಟ್ಟ ಮಕ್ಕೊಂಡಿದ್ಲು. ಏನು ತ್ರಾಸ ಆಕೈತ್ಯಾ? ನೆಗಡಿ ಆಗೈತೆ ನಿಂಗೆ? ಮಕ್ಕೊಂಬಿಡು ನಡಿ, ಬೆಚ್ಚಗೆ ಮಕ್ಕೊ ನಡಿ. ನೋಡಲ್ಲ ಹೆಂಗಾಗೈತಿ ಮುಖ, ಮುಖ ಏಟಾಗೈತಿ. ಕಿಟಕಿಯಾಗ ನಿಂದಿರ್ತೀನಿ ಅಂತ. ಎಷ್ಟು ಹುಷಾರಿಲ್ಲ ಹುಷಾರಿಲ್ಲ, ಆರಾಮಾಗಿ ಬೆಚ್ಚಾಗಿ ಮಕ್ಕೋಬೇಕಿಲ್ಲ. ಅಳದ ಅಳದ ಅಳದು. ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು ಕುಂತೀನಿ ನಾನು ಸುಮ್ಕ. ಹೊಟ್ಟೆ ಹಸ್ತಿಲ್ಲ, ಬರೀ ಗ್ಯಾಸ್ಟ್ರಿಕ್ಕಿನ ಸಲುವಾಗಿ ಡ್ರೈಗೆ ಬರಾಕತ್ತಿದ್ವು. ಅದಕ್ಕೆ ಒಂದು ಮೋಸಂಬಿ ಹಣ್ಣು ತೆಗೆದಿಟ್ಟಿನಿ. ಆರೆಂಜ್ ಕೋಲ್ಡ್ ಐತಿ ಫುಲ್, ಫ್ರಿಜ್ನಾಗ ಇಟ್ಟಿದ್ನೆಲ್ಲ ಕೋಲ್ಡ್ ಐತಿ. ಅದಕ್ಕೆ ಒಂದು ಸ್ವಲ್ಪ ಇದು ಕೋಲ್ಡ್ ಹೋಗಲಿ, ಕೋಲ್ಡ್ ಹೋದ್ಮೇಲೆ ಸುಲ್ಕೊಂಡು ತಿಂದ್ರಾತಂತೇಳಿ ತೆಗೆದಿಟ್ಟೀನಿ. ತಿನ್ನಕ್ಕಂತೂ ಮನಸ್ಸ ಇಲ್ಲ. ಈಕೆ ನೋಡಿರಿ ಇಷ್ಟ. ನಮಿತ ಬಂದು ಮಕ್ಕೊಂಡಾಳ, ಬೇಗ ಬಂದಾಳ. ಫಸ್ಟ್ ಟ್ರಿಪ್ಪಿಗೆ ಬಂದುಬಿಡ್ತಾರೆ ಈಗ, ಬೇಗ ಬಂದಾಳ, ಮಕ್ಕೊಂಡಾಳ. ಯಾಕಂದ್ರೆ ಬೆಳಿಗ್ಗೆ ಲಘು ಏಳ್ತಾಳೆ, ಅದಕ್ಕೆ ಮಕ್ಕೊಲ್ ಬಿಡು ಅಂತ ಹೇಳ್ಬಿಟ್ಟು ನಾನು ಒಂದು ತಾಸು ಮಕ್ಕೊಳಕ್ಕೆ ಬಿಡ್ತೀನಿ. ಈಗ ಎಬ್ಬಿಸ್ಬೇಕು ಆಕಿನ. ಮೂರು ಗಂಟೆಗೆ ಮಕ್ಕೊಂಡಾಳ, ಈಗ ನಾಲ್ಕು ಗಂಟೆ ಆತು. ಓ ಏನು ಓ ಹಾಂ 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 ತಂಗಿ ಎಲ್ಲಿದಾಳ? ತಂಗಿ ಎಲ್ಲಿದಾಳ? ಎಲ್ಲಿದಾಳ ತಂಗಿ? ಮಕ್ಕೊಂಡಾನ ಮಕ್ಕೊಂಡಾಳ. ನಮ್ಮ ಮನೆಯವ್ರಿಗೆ ಹುಷಾರಿದ್ದಿದ್ದಿಲ್ಲ, ಇವತ್ತು ರಜೆ ಹಾಕ್ಬೇಕಂತ ರಜೆ ಹಾಕಿದ್ರು. ಬಟ್ ಆಫೀಸಿಂದ ಫೋನ್ ಮಾಡಿದರು, ಅರ್ಜೆಂಟ್ ಐತಿ ಬಾರಪ್ಪ, ಒಂದು ಇಂಜೆಕ್ಷನ್ ಗುಳಿಗೆ ತೊಗೊಂಡು ಬಂದ್ಬಿಡು ಅಂತಂದ್ರಂತ ಹೋಗ್ಯಾರ. ಅವ್ರನ್ನ ರಜೆ ಹಾಕೋಕ್ಕಾಗಲಿಲ್ಲ ಅವ್ರಿಗೆ. ನೋಡೋಣ ನಾಳೆ ರಜೆ ಹಾಕ್ತೀನಿ ಬಿಡು, ಇವತ್ತು ಆಗಂಗಿಲ್ಲ ಅಂತಂದ್ರೆ. ಮತ್ತು ಅವ್ರಿಗೇನು ತೋರಿಸ್ಕೊಂಬರ್ರಿ ಹೋಗಿ, ಕೆಂಗೇರಿ ಒಳಗೆ ಚಲೋ ನೋಡ್ತಾರೆ ಅಂದೆ. ನಾಳೆ ಹೋಗಿ ತೋರಿಸ್ಕೊಂಬರ್ತೀನಿ, ಇವತ್ತು ಆಫೀಸಿಗೆ ಹೋಗಲೇಬೇಕು ಅಂತಂದು ಹೋದ್ರು. ನೋಡಿ ಮಕ್ಕೊ ನೋಡಿ, ಆಕಿನ ಅಲ್ಲಿ ಹೋಗಿ ಮನ್ಗಿಸ್ತೀನಿ ಫ್ರೆಂಡ್ಸ್. ಆರಾಮಾಗಿ ರೆಸ್ಟ್ ಮಾಡಿ ಮಕ್ಕೊಳೋದನೇ ಇಲ್ಲ. ಮಮ್ಮ ತಿಂತೀಯೇ ಚಿನ್ನೆ? ಮಮ್ಮ ತಿಂತಿ? ಬೇಡ, ಏನು ಬೇಡ. ಹ್ಞೂ ಆಯ್ತು ಬಿಡು. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ಮತ್ತೆ. ನೋಡಿರಿ, ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ನಮ್ಮ ನವ್ಯಾಗ ಅವಾಗಲೇ ಮಾತಾಡ್ಸೋಂತ ವಿಡಿಯೋ ಮಾಡಕತ್ತಿದ್ದೆ, ಅಳಾಕ್ ಕುಂತ್ಲು. ಬಡ ಬಡ ಕರ್ಕೊಂಬಂದು ಬೆಡ್ ಮ್ಯಾಗ ಹಾಕಿದೆ. ಬೆಡ್ ಮ್ಯಾಗ ಒಂದು ಸ್ವಲ್ಪ ಆರಾಮಾಗಿ ಮಕ್ಕೊಂಡಾಳ. ನಮಿತಾ ಎದ್ಬಿಟ್ಟು ಆಕಿ ಕಾಫಿ ಮಾಡ್ಕೊಂಡು ಕುಡಿದ್ಲು. ಕುಡಿದ್ಬಿಟ್ಟು ಈಗ ಓದ್ಕೊಂಡು ಕುಂತ್ಲ. ನಾನು ಎಷ್ಟು ತಗೊಂಡು ಆಲೂಗಡ್ಡೆ ಪಲ್ಯ ಐತಿ ಫ್ರೆಂಡ್ಸ್, ಬಿಸಿಗಿಟ್ಟೀನಿ. ಈಗೇನು ಹಸೋದಿಲ್ಲ, ಹೊರಗೆಲ್ಲ ತಂಪು ವಾತಾವರಣ ಐತಿ. ಬಿಸಿ ಮಾಡಿದೆ ನೋಡ್ರಿ ಇಷ್ಟು ತಗೊಂಡ. ನಮ್ಮ ಮನೆಯವರು ಬಾಕ್ಸ್ ತೊಗೊಂಡು ಹೋಗ್ತಾರ ಅಂತ ಹೇಳ್ಬಿಟ್ಟು, ನಾವು ಚೆನ್ನಾಗಿ ತಿಂತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಯಾಕೋ ಏನ ದೋಸೆ ಆಲೂಗಡ್ಡೆ ಪಲ್ಯನೂ ಕೂಡ ತಿನ್ನಕ್ಕೆ ಮನಸ್ಸಾಗಲಿಲ್ಲ ನನಗೂ. ನಮ್ಮ ನವ್ಯ ಅಂತೂ ಬೆಳಗ್ಗೆನ ಜಾಸ್ತಿ ತಿನ್ನಲಿಲ್ಲ, ಮಧ್ಯಾಹ್ನ ತಿನ್ನಲಿಲ್ಲ. ಆರೆಂಜ್ ತೆಗೆದಿಟ್ಟಿದ್ನಲ್ಲ ಅದನ್ನು ಬಿಸಿ ಮಾ ಇದು ಸಿಪ್ಪೆ ಸುಲಿದು ತಿನ್ನಿಸಿದೆ. ಈಗ ಆಯ್ಕೊಂದು ಸ್ವಲ್ಪ ನಾನೊಂದು ಸ್ವಲ್ಪ ಇಬ್ಬರು ತಿಂದ್ವಿ. ಇಬ್ಬರು ಹಣ್ಣು ತಿಂದ್ವಿ. ಒಂದು ಸ್ವಲ್ಪ ಹೊತ್ತು ನನಗೂ ಸಮಾಧಾನ ಆಗಲಿಲ್ಲ, ಅದಕ್ಕೆ ಮಲ್ಕೊಂಡಿದ್ದೆ ನಾನು. ನಿದ್ದೆ ಬರವಲ್ದು, ಬರೇ ಒಂಥರ ಹೊಟ್ಟೆ ಉಬ್ಬರ ಆದಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಮತ್ತೆ ಇನ್ನು ಹಂಗೆ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂಥೇಳಿ ಬಂದೆ. ಆಮೇಲೆ ಸಾಯಂಕಾಲ ಆಗೇ ಹೋಯ್ತು. ಈ ಪಲ್ಯನ ಬಿಸಿ ಮಾಡಿ ಫ್ರಿಜ್ನಾಗ ತೆಗೆದಿಡ್ತೀನಿ. ಎಷ್ಟು ಚಲೋ ಆಗೈತಿ ಪಲ್ಯ ನೋಡಿದ್ರೆ, ಒಂಥರ ತಿನ್ನಕ್ಕೆ ಮನಸ್ಸಾಗಲ್ದು ಏನೋ. ಅದಕ್ಕೆ ಇನ್ನು ಹಂಗೆ ಇಟ್ಟನೆ ಅಂದ್ರೆ ಕೆಟ್ಟ ಹೋಕೈತಿ. ಒಂದು ಸ್ವಲ್ಪ ಬಿಸಿ ಮಾಡಿ ಆರಿದ ಮೇಲೆ ಫ್ರಿಜ್ನಾಗ ತೆಗೆದಿಡ್ತೀನಿ. ದೋಸೆ ಹಿಟ್ಟು ಎಷ್ಟು ತಗೊಂಡೈತಿ, ಖಾಲಿನ ಆಗಲಿಲ್ಲ. ಪ್ರತಿ ಸಲ ದೋಸೆ ಹಿಟ್ಟು ಎಲ್ಲ ಖಾಲಿ ಆಗ್ತಿತ್ತು. ಇವತ್ತು ನೋಡಿರಿ ದೋಸೆ ಹಿಟ್ಟು ಹಂಗೆ ಉಳೀತು. ಅದು ಆರಿದ ಮೇಲೆ ಇದನ್ನು ಮಾಡ್ತೀನಿ. ಈಗ ಪಾತ್ರೆ ಇಲ್ಲದಾವ ನೋಡ್ರಿ, ಇವನ್ನೆಲ್ಲ ಜೋಡಿಸ್ಕೊಂಡು ಇವನ್ನೆಲ್ಲ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡ್ಬಿಟ್ಟು ಇಲ್ಲಿ ಸಿಂಕ್ನಾಗ ಒಂದು ಸ್ವಲ್ಪ ಅದಾವ, ಸ್ವಲ್ಪ ಅದಾವ, ಊಟನ ಮಾಡಿಲ್ಲ ಜಾಸ್ತಿ, ಹಾಗಾಗಿ ಪಾತ್ರೆನೂ ಇಲ್ಲ. ಅವಿಷ್ಟು ತೊಳೆದಿಟ್ಬಿಟ್ಟು ನೋಡೋಣ ನಮ್ಮ ಮನೆಯವ್ರು ಬಂದಮೇಲೆ ಏನಾರು ಮಾಡಿದ್ರಾತು. ಒಟ್ಟಿಗೆ ಊಟಕ್ಕಂತೂ ಏನು ಬೇಡ ಬೇಡ ಅನ್ಸಕತ್ಬಿಟ್ಟೈತಿ. ಆಕಿಗೆ ಜ್ವರ, ನವ್ಯಾಗ ನೆಗಡಿ ಜ್ವರ ಬಂದವು. ರಾತ್ರಿಗೆ ಒಂದು ಸ್ವಲ್ಪ ಅನ್ನ ಹಾಲು ಈ ಥರ ಮಾಡಿ ತಿನ್ನಿಸಿ ಟ್ಯಾಬ್ಲೆಟ್ ಹಾಕ್ತೀನಿ ನಾನು. ನಮ್ಮ ನಮಿತಾ ಅಂತೂ ಈಗೇನು ತಿಂದಿಲ್ಲ, ರಾತ್ರಿ ಉಣ್ತಾಳಾಕಿ. ಯಾಕೋ ಏನು ಇವತ್ತೇನು ತಿನ್ನಲಿಲ್ಲ ಬಂದ್ಬಿಟ್ಲೆ. ಹೊಟ್ಟೆ ಹಸ್ತಿಲ್ಲ ನಮಿತ? ಬಂದ್ಬಿಟ್ಲೆ ಬಿಸ್ಕೆಟ್ ತಿಂದ್ಯಲ್ಲ, ಓರಿಯೋ ಬಿಸ್ಕೆಟ್ ಇದ್ದು ತಿಂದ್ಲು.
ನಮ್ಗೆ ನನಗೆ ದೋಸೆ ಅಂದ್ರೆ ಭಾಳ ಇಷ್ಟ. ಒಂದು ಎರಡೆರಡು ಸಲ ತಿಂತಿದ್ದೆ. ಬೆಳಗ್ಗೆ ಒಂದು ಸಲ ತಿಂದ್ರೆ ಮತ್ತು ಮಧ್ಯಾಹ್ನ ಹಾಕ್ಕೊಂಡು ತಿಂತಿದ್ದೆ. ತಿಂದಿದ್ದ ಕರಗ್ದಂಗೆ ಆಗಿಲ್ಲ, ಹಂಗಾಗಿ ತಿನ್ನಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡಿಕೊಂಡು ತಿಂದ್ರಾತು. ಈಗ ಅದು ಗ್ಯಾಸ್ಟ್ರಿಕ್ ಆಗೈತೆ ನೋಡಿರಿ. ಮಸಾಲೆ ಐಟಮ್ ಜಾಸ್ತಿನೂ ತಿನ್ನಬಾರ್ದು. ಮಸಾಲೆ ಐಟಮ್ ಜಾಸ್ತಿ ತಿಂದ್ವಿ ಅಂದ್ರೆ ಮತ್ತಿಟ್ಟು ಅದು ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೆ ಮಸಾಲೆ ಐಟಮ್ ಏನು ತಿಂದಿಲ್ಲ. ನಮ್ಮ ಮನೆಯವರು ಬಾಕ್ಸ್ ತೊಗೊಂಡು ಹೋಗಲಿಲ್ಲ, ಹಾಗಾಗಿ ಹಂಗೆ ಅವರು ಎರಡು ಎರಡು ತಿಂದರು ದೋಸೆನ, ನಾನು ಎರಡು ತಿಂದೆ. ನಮ್ಮ ನವ್ಯ ಒಂದು ತಿಂದು, ನಮ್ಮ ನಮಿತಾಗ ಹಿಂಗೆ ಡ್ರೈ ಬರ್ತಾವೆ ನೋಡ್ರಿ. ನಾಲ್ಕು ನಾಲ್ಕು ಹಾಕಿ ಕೊಟ್ಟು ಕಳಿಸಿದ್ದೆ. ಬೆಳಿಗ್ಗೆ ಎರಡು ತಿಂದಾಳೆ, ಮಧ್ಯಾಹ್ನ ಎರಡು ತಿಂದಾಳೆ. ಹಾಗಾಗಿ ಬಂದು ಏನೂ ಊಟ ಮಾಡಲಿಲ್ಲ. ಆಕಿಗೆ ನಮ್ಮ ನಮಿತಾಗನೂ ಇಷ್ಟ ದೋಸೆ ಅಂದ್ರೆ, ದೋಸೆ ಆಲೂಗಡ್ಡೆ ಪಲ್ಯ ಇಷ್ಟ. ಬಟ್ ಬೆಳಿಗ್ಗೆ ಎರಡು ಮಧ್ಯಾಹ್ನ ಎರಡು ತಿಂದಾಳಲ್ಲ, ಸಾಕಾಗೈತಿ. ಅದಕ್ಕೆ ಬಂದು ತಿಂದಿಲ್ಲ ಏನು. ಬಿಸ್ಕೆಟ್ ತಿಂದಾಳ ಒಂದು ನಾಲ್ಕೈದು. ಮನ್ಯಾಗ ಏನಾದರೂ ಸ್ನ್ಯಾಕ್ಸ್ ಇದ್ವು ಅಂದ್ರೆ ಅವನ್ನ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಡ್ತಾಳೆ, ಊಟನ ಮಾಡಲ್ಲ. ಅದಕ್ಕೆ ನಾನು ಹೊರಗಿಂದ ಜಾಸ್ತಿ ತಂದು ಇಡಂಗಿಲ್ಲ ಮನ್ಯಾಗ. ಮನ್ಯಾಗ ಏನಾದರೂ ಸ್ನ್ಯಾಕ್ಸ್ ಇತ್ತು ಅಂದರೆ ಅದ್ರ ಮ್ಯಾಗ ಇದ್ಬಿಡ್ತಾಳೆ, ಊಟ ಬಿಟ್ಬಿಡ್ತಾಳೆ. ಅದಕ್ಕೆ ಯಾವಾಗಾದ್ರೂ ಒಂದ್ಸಲ ತಂದಿರ್ತೀವಿ, ಹೊರಗಡೆ ಹೋಗಿರ್ತೀವಿ ನೋಡಿರಿ, ಮನೆಗೆ ಐಟಮ್ ಎಲ್ಲ ತರಕ್ಕೆ ಹೋದಾಗ ಮಾತ್ರ ಸ್ನ್ಯಾಕ್ಸ್ ತರ್ತೀವಿ. ಮಿಕ್ಕಿದ್ದಿಂದ ಏನು ತಂದು ಇಡಂಗಿಲ್ಲ ಮನ್ಯಾಗ. ತಂದಿಟ್ವಿ ಅಂದ್ರೆ ಊಟ ಹಂಗೆ ಕುಂದಿರ್ತೈತಿ, ಸ್ನ್ಯಾಕ್ಸ್ ಖಾಲಿಯಾಗಿ ಹೋಗುತ್ತೆ. ನಿಮ್ಮ ಮನ್ಯಾಗೂ ಮಕ್ಳು ಹಿಂಗೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಮೇಲೆ ಭಾಳ ಇದು ಇಷ್ಟ ಇರ್ತೈತೆ, ಊಟದ ಮ್ಯಾಗ ಇಷ್ಟ ಇರಲ್ಲ. ಯಾವಾಗಾದ್ರೂ ಒಂದು ಸಲ ತಿಂದ್ರೆ ಅದು ಒಂದು ರೀತಿ ಒಳ್ಳೇದು. ದಿನಾಲು ಅದ್ರ ಮೇಲೆ ಇರ್ತೀನಂದ್ರೆ ಅವ್ರ ಆರೋಗ್ಯನೂ ಹಾಳು, ಮತ್ತು ನಾವು ಮಾಡಿರೋ ಅಡುಗೆನೂ ಕೆಟ್ಟೋಕೈತಿ. ಪಾತ್ರೆ ತೊಳಿತೀನಿ ಈಗ ನೋಡಿರಿ. ಪಾತ್ರೆ ಸ್ವಲ್ಪ ಇದ್ವು, ತೊಳೆದೆ. ನಿನ್ನೆ ಅಂತೂ ಸಾಯಂಕಾಲ ಎಷ್ಟು ಇದು ಒಂದು ಫುಲ್ ಪುಟ್ಟಿ ತುಂಬಿ ಎಷ್ಟು ತಗೊಂಡಾಗಿದ್ವು. ಅವನಿಷ್ಟು ತಿಕ್ಕಿ ಅರಗಿನ ನನಗೆ ಚಳಿನ ಬಂದ್ಬಿಡ್ತು. ಅದಕ್ಕೆ ಪಾತ್ರೆ ತಿಕ್ಕಿ ಸುಸ್ತಾಗಿರೋದೊಂದು, ಹೊಟ್ಟೆ ಗ್ಯಾಸ್ಟ್ರಿಕ್ ಹಿಡ್ದಿರೋದೊಂದು, ಹಾಗಾಗಿ ಚಳಿ ಜ್ವರ ಬಂದ್ಬಿಟ್ಟಿದ್ವು ರಾತ್ರಿ. ಈಕೆ ನೋಡ್ರಿ, ಈಗ ಇತ್ಲಾಗ ಹೊಳ್ಳಿ ಮುಕ್ಕೊಂಡ. ಆಕೆ ಓದ್ಕೊಳಕತ್ತಾವ, ಎಕ್ಸಾಮ್ ಅದಾವೆ, ಎಫ್ ಎ ಒನ್ ನಡೆಯಾಕತ್ತಾವ. ಹಾಸ್ಗೆ ಅದನ್ನು ಮಡಿಚಿಡ್ಬೇಕು. ನಾವೇ ಮಕ್ಕೊಂಡಿದ್ಲಲ್ಲ, ಹಂಗೆ ಬಿಟ್ಟು ಬಂದಿದ್ದೆ ನಾನು. ಏನಮ್ಮ ನಾವೇ ಮಾತಾಡ್ಸಿದ್ರೆ ಮೈ ಮ್ಯಾಗ ಅದಾಳ ಆಕೆ, ಮಾತಾಡ್ಸಿದ್ರೆ ಅಳಕ ನಿಂದಿರ್ತಾಳೆ. ಬರ್ರಿ ಈಗ ಸ್ವಲ್ಪ ಕಸ ಗುಡಿಸ್ಬೇಕು, ಸಾಯಂಕಾಲದ್ದು ಗುಡಿಸ್ತೀನಿ ಈಗ.
ಈಗ ನೋಡ್ಬೋದು, ಸ್ವಲ್ಪ ಅನ್ನ ಮಾಡಿದೆ, ಆಮೇಲೆ ಸಾಂಬಾರಿತ್ತು ಮಧ್ಯಾಹ್ನ ಮಾಡಿದ್ದು. ಹಂಗಾಗಿ ಖಾಲಿ ಆಗಿತ್ತಲ್ಲ ಇದು ಬಾಕ್ಸು, ನೀಟಾಗಿ ತೊಳೆದಿಟ್ಟಿದ್ದೆ. ಆಮೇಲೆ ಒರೆಸಿ ಆರಿತ್ತು ಆಲ್ರೆಡಿ. ಹಾಗಾಗಿ ಆ ಬಾಕ್ಸಿಗೆ ಈಗ ಕಲರ್ಸ್ ಎಲ್ಲ ಹಾಕಬೇಕು ಅಂತ ಹೇಳಿಬಿಟ್ಟು ತೆಗೆದಿಡಾಕತ್ತೀನಿ. ನೋಡ್ಬೋದು, ಚಿಕ್ಕ ಚಿಕ್ಕದು ರಬ್ಬರ್ ಬ್ಯಾಂಡ್ ಬರುತ್ತೆ ನೋಡಿರಿ, ಆ ರಬ್ಬರ್ ಬ್ಯಾಂಡ್ ಹಾಕಿಟ್ಟಿದ್ದೆ ಯೂಸ್ ಮಾಡಿದ್ದು. ಕೆಲವೊಂದಿಷ್ಟು ಅಂತೂ ಓಪನ ಮಾಡಿದ್ದಿಲ್ಲ. ನಮ್ಮ ಮನೆ ಮುಂದೆ ಏನು ದೊಡ್ಡ ಅಂಗಳಿಲ್ಲ ಏನಿಲ್ಲ, ದಿನಾಲು ಹಾಕಿ ಅದು ಬೇಗ ಖಾಲಿ ಆಗುತ್ತಾ ಅನ್ನೋಕೆ ಚಿಕ್ಕದು ಜಾಗ ಇರೋದು. ಅಷ್ಟರಲ್ಲೇ ನಾನು ರಂಗೋಲಿ ಹಾಕಬೇಕು ಅನ್ನಿಸ್ದಾಗ ರಂಗೋಲಿ ಹಾಕಿದಾಗ ಹಾಕಿರ್ತೀನಿ. ಈ ಕಲರ್ಸ್ನ ನಾನು ದೀಪಾವಳಿ ಹಬ್ಬಕ್ಕೆ ತೊಗೊಂಬಂದಿದ್ದೆ. ನಾನು ಜಾಸ್ತಿ ಯಾವತ್ತೂ ಕಲರ್ ತರಿಸಿ ರಂಗೋಲಿ ಹಾಕಿದ್ದಿಲ್ಲ, ಏನೋ ಗೊತ್ತಿಲ್ಲ. ನಮ್ಮ ಪಕ್ಕದ ಮನೆಯವ್ರು ಹಿಂದಿಯವ್ರು ಅದಾರ ನೋಡಿರಿ, ಅವರೆಲ್ಲ ದೀಪಾವಳಿ ಹಬ್ಬ ಅದನ್ನೆಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಅವ್ರು ಎಂದೂ ಹಾಕದೇ ಇರೋರು ರಂಗೋಲಿನ ದೀಪಾವಳಿ ಹಬ್ಬಕ್ಕೆಲ್ಲ ಗ್ರ್ಯಾಂಡಾಗಿ ಸ್ವಲ್ಪ ರಂಗೋಲಿ ಕಲರ್ ಎಲ್ಲ ಹಾಕಿದ್ರು, ಚಂದ ಕಾಣಕತ್ತಿತ್ತು. ನಾನು ಹಾಕಿದ್ರೆ ಆತಿರು ಅಂತ ಹೇಳ್ಬಿಟ್ಟು ನಾನು ತರಿಸಿದ್ದೆ ಅವತ್ತು ದೀಪಾವಳಿ ಹಬ್ಬದ ದಿವಸ ಕಲರ್ಸ್ನ. ಒಂದು ಎರಡು ದಿವಸ ಹಾಕಿದ್ದೆ. ಹ್ಞೂ ಎರಡು ದಿನ ಇರುತ್ತೆ ನೋಡಿರಿ ಹಬ್ಬ, ಎರಡು ದಿವಸ ಹಾಕಿದ್ದೆ. ಚೆನ್ನಾಗಿ ಕಾಣಕತ್ತಿತ್ತು. ಹಾಗಾಗಿ ಅದನ್ನು ಯೂಸ್ ಮಾಡಿದ್ದೆ ಒಂದು ಎರಡು ದಿವಸ, ಮತ್ತು ಹೊಳ್ಳಿ ಯೂಸ ಮಾಡಲಿಲ್ಲ. ಅದು ದೀಪಾವಳಿ ಆದಮೇಲೆ ಯಾವುದು ಅಷ್ಟು ದೊಡ್ಡ ದೊಡ್ಡ ಹಬ್ಬನೇ ಇದ್ದಿದ್ದಿಲ್ಲ ನೋಡಿರಿ. ಚಿಕ್ಕ ಪುಟ್ಟ ಹಬ್ಬ ಇದ್ದು ರಂಗೋಲಿ ಹಾಕಕ್ಕೂ ನನಗೆ ಕಲರ್ಸ್ ಹಿಂದೆ ಇಟ್ಬಿಟ್ಟಿದ್ದೆ ತೆಗೆದು. ಅದನ್ನು ತೆಗೆದು ಓಪನ್ ಮಾಡಿ ಹಾಕೋರಿಗೆ ಟೈಮ್ ಆಗುತ್ತಾ ಅಂತ ಹೇಳ್ಬಿಟ್ಟು ಹಂಗೆ ಮೂಲೆಯಾಗ ಕುಂತಿದ್ವು ಅವು. ಈಗ ಇದು ಬಾಕ್ಸ್ ಇರೋದ್ರಿಂದ ನನಗೆ ಈಸಿಯಾಗಿ ಕಲರ್ನ ಹಾಕ್ಬೋದು ರಂಗೋಲಿಗೆ. ದೊಡ್ಡ ದೊಡ್ಡ ರಂಗೋಲಿ ಅಂತೂ ಹಾಕಲ್ಲ, ಚಿಕ್ಕದಾಗಿ ಹಾಕಿರ್ತೀನಿ. ಅದ್ರಾಗ ಒಂದು ಸ್ವಲ್ಪ ಕಲರ್ ಹಾಕಿಟ್ರಾತು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ಬರ್ತಾವಲ್ರಿ ನಾಗರ ಪಂಚಮಿ ಬರುತ್ತಾ, ಮತ್ತು ಶ್ರಾವಣ ಮಾಸ ಬಂತು ಅಂದರೆ ಮೇಲೆ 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 ಹಬ್ಬ. ಹಂಗೆ ನಮ್ಮ ನಮಿತಂದು ಕೂಡ ಬರ್ತಡೇ ಇನ್ನು ಬರುತ್ತಾ ಆಗಸ್ಟ್ ಇಪ್ಪತ್ತೈದು. ಆಕಿ ಬರ್ತಡೇ ಮತ್ತು ಈ ಆಗಸ್ಟ್ ತಿಂಗ್ಳದಾಗನ ಬಂದೈತಿ. ಆಕಿದು ಬರ್ತಡೇ ಇದ್ದಾಗ ಹೋದ ವರ್ಷನ ಆಚೆ ವರ್ಷ ಫ್ರೆಂಡ್ಸ್ ವರಮಹಾಲಕ್ಷ್ಮಿ ಹಬ್ಬದ ದಿವಸನ ಆಕಿ ಬರ್ತಡೇ ಇತ್ತು. ಬಟ್ ನಮ್ಮ ಮನ್ಯಾಗ ಒಬ್ರದ್ದು ಸಾವಾಗಿತ್ತು, ಹಂಗಾಗಿ ಹಬ್ಬ ಮಾಡೋ ಹಂಗಿರಲಿಲ್ಲ ಅವತ್ತು. ಆಕಿ ಬರ್ತಡೇನು ಕೂಡ ಮಾಡಿದ್ದಿಲ್ಲ. ಮತ್ತು ಈ ಮನೆಗೆ ಬಂದಮೇಲೆ ಒಟ್ಟಿನಲ್ಲಿ ಆಗಸ್ಟ್ ತಿಂಗಳದಾಗ ಹಬ್ಬಗಳು ಜಾಸ್ತಿ ಇರ್ತವೆ, ಆಕಿದು ಬರ್ತಡೇನೇ ಇರುತ್ತೆ. ಆಕಿಗೆ ಬರ್ತಡೇಗೆ ಬಟ್ಟೆ ತರಬೇಕು ಅಥವಾ ಹಬ್ಬಕ್ಕೆ ತರಬೇಕು ಅಂತ ವಿಚಾರ ಮಾಡೋದಾಗ್ಬಿಡ್ತೈತಿ.
ಹಬ್ಬದಾಗ ತಂದಿದ್ದ ಬಟ್ಟೆನ ಬರ್ತಡೇಗೆ ಹಾಕಿದ್ರೆ ಹಳೇದು ಅನ್ಸುತ್ತೆ. ಆ ಬರ್ತಡೇಗೆ ತಂದ್ರೆ ಆತು ಬಿಡು ಅಂತ ಹಬ್ಬದಾಗ ಬಟ್ಟೆ ತರೋಕ್ಕೂ ಬಿಡೋಕ್ಕೂ ಆಗಲ್ಲ ಹಿಂಗೆ. ಅದಕ್ಕೆ ನಾ ಏನು ಮಾಡ್ತೀನಿ, ಹಬ್ಬದಾಗ ಇದ್ದಿದ್ದು ಹಾಕಿರ್ತೀನಿ. ಆ ಹಬ್ಬ ಮುಗಿದ್ಮೇಲೆ ಬರ್ತಡೇಗೆ ಚೆನ್ನಾಗಿರೋದು ಒಂದು ಡ್ರೆಸ್ ಕೊಡ್ಸಿದ್ರೆ ಆತು ಅಂತ ಬಿಟ್ಟಿರ್ತೀನಿ. ಇಷ್ಟೇ ನೋಡಿರಿ ಇವತ್ತಿನ ವ್ಲಾಗು. Thanks for watching. ಎಲ್ರಿಗೂ ಧನ್ಯವಾದ.